ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to Yash Fashion. So ಸಾಕಷ್ಟು ಜನ ಮೇ ಬಿ ನಾನು ಇದನ್ನು ಯಶ್ ಫ್ಯಾಷನ್ಸ್ ಪೇಜಲ್ಲಿ ಹಾಕ್ತೀನೋ ಅಥವಾ Anu's World Kannada ದಲ್ಲಿ ಹಾಕ್ತೀನೋ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಶೇರ್ ಮಾಡ್ತೀನಿ. ಸೊ ಸಾಕಷ್ಟು ಜನ ಈ ಟಾಪ್ಸ್ನ ನನಗೆ ಲಾಸ್ಟ್ ಒಂದು ಶಾರ್ಟ್ಸ್ ಶೇರ್ ಮಾಡಿದಾಗ ಕೇಳ್ತಾನೆ ಇದ್ರಿ. ಸೊ ಅದು ತುಂಬಾ ರೀಸ್ಟಾಕ್ ಆಗಿದೆ. ನಿಮಗೆ ಇದರಲ್ಲಿ ಅಪ್ ಟು 50 ಪೀಸಸ್ ಬೇಕು ಅಂದ್ರೂ ಕೂಡ ಸಿಗುತ್ತೆ. ಸೊ ನೋಡ್ಬೋದು. ಸೊ ಈ ಥರ ಬರುತ್ತೆ ಟಾಪು ನೋಡಿ. ಸೊ ಇದು ಬಟರ್ಫ್ಲೈ ಸ್ಲೀವ್ಸ್ ಅಂತ ಹೇಳ್ತಾರೆ ಇದನ್ನು. ಸೊ ಇಲ್ಲಿ ನಿಮಗೆ ಎಕ್ಸ್ಟ್ರಾ ಒಂದು ಬೆಲ್ಟ್ ಟೈಪಲ್ಲಿ ಕೂಡ ಬಂದಿದೆ. ಸೊ ಈ ಫ್ಯಾಬ್ರಿಕ್ ಏನಿದೆ ಇದು ಸೂಪರ್ ಸಾಫ್ಟ್, ಹಾಗೆಯೇ ವೇರ್ ಮಾಡೋದಕ್ಕೂ ತುಂಬಾ ಕಂಫರ್ಟಬಲ್ ಆಗಿದೆ. ಜೊತೆಗೆ ಇದು ವಿ ನೆಕ್ಕಲ್ಲಿ ಬಂದಿರೋದ್ರಿಂದ ತುಂಬ ಜನ ಇಷ್ಟಪಡ್ತಾ ಇದ್ದೀರಾ. ಸೊ ಈಗ ಆಲ್ರೆಡಿ ನಾನು ಪ್ರೀ ಬುಕ್ಕಿಂಗ್ ಯಾವುದೆಲ್ಲ ತಗೊಂಡಿದ್ದೆ ಅದನ್ನು ಡಿಸ್ಪ್ಯಾಚ್ ಮಾಡಿದ್ದೀನಿ. ಸೊ ಮತ್ತು ಜಾಸ್ತಿ ಸ್ಟಾಕ್ ತರಿಸಿದ್ದೀನಿ, ಯಾಕಂತ ಹೇಳಿದ್ರೆ ತುಂಬ ಜನ ಕೇಳಿದ್ರಿ ಇದನ್ನು, ಅದಕ್ಕಾಗಿ. ಸೊ ನೋಡ್ಬೋದು, ಫುಲ್ ಲೆಂತ್ ಇದೆ ಇದು. ಆಲ್ಮೋಸ್ಟ್ ನಿಮಗೆ ಆ್ಯಂಕಲ್ ಲೆಂತ್ವರೆಗೂ ಬರುತ್ತೆ ಇದು. ಸೊ ಇದ್ರದ್ದು ಪ್ರೈಸ್ ಬಂದು ಜಸ್ಟ್ 600 ಅಷ್ಟೇ. ಶಿಪ್ಪಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ಎರಡು ಒಟ್ಟಿಗೆ ತಗೊಂಡ್ರೆ ಶಿಪ್ಪಿಂಗ್ ಚಾರ್ಜಸ್ ಕಡಿಮೆ ಇರುತ್ತೆ. ಸೊ ನೋಡ್ಬೋದು, ಬ್ಯಾಕ್ ಸೈಡ್ ಈ ಥರ ಬರುತ್ತೆ. ಸೊ ಫ್ರಂಟ್ ಏನಿದೆ ಅದೇ ಥರ ಬರುತ್ತೆ. ಸ್ವಲ್ಪ ಇಲ್ಲಿ ಎಕ್ಸ್ಟ್ರಾ ಏನಿದೆ ಇದು ಇರೋದಿಲ್ಲ ಅಷ್ಟೇ. ಸೊ ಇನ್ನರ್ ಲೈನಿಂಗ್ ಕೂಡ ಪ್ರೊವೈಡ್ ಮಾಡಿದ್ದಾರೆ, ನೋಡ್ಬೋದು ನೀವು. ಸೊ ವೇರ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ. ಸೊ ಇದರಲ್ಲಿ 4 ಕಲರ್ ಆಪ್ಷನ್ಸ್ ಅವೈಲಬಲ್ ಇದೆ, ನಾನು ಅದನ್ನು ತೋರಿಸ್ತೀನಿ. ಸೊ ನೋಡಿ, ಫಸ್ಟ್ ಕಲರ್ ಬಂದು ಇದು ಬಾಟಲ್ ಗ್ರೀನ್ ಕಲರಲ್ಲಿದೆ. ಅಂದರೆ ಬ್ಲ್ಯಾಕ್ ಈಗ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಸೆಕೆಂಡ್ ಕಲರ್ ಬಂದು ಬಾಟಲ್ ಗ್ರೀನಲ್ಲಿದೆ, ನೋಡ್ಬೋದು. ಸೊ ನಿಮಗೆ ಫುಲ್ ಲೆಂತ್ ಗೌನ್ ಬೇಕು ಅಟ್ ಅಫೋರ್ಡಬಲ್ ಪ್ರೈಸ್ ಅಂದರೆ ಖಂಡಿತ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಫುಲ್ ಫ್ಲೇರ್ ಇದೆ, ಇನ್ನರ್ ಲೈನಿಂಗ್ ಇದೆ, ಟ್ರಾನ್ಸ್ಪರೆಂಟ್ ಅಲ್ಲ ಇದು. ಸೊ ಬಟರ್ಫ್ಲೈ ಸ್ಲೀವ್ಸ್ ಇವಾಗ ಟ್ರೆಂಡಿಂಗ್ ಇರೋದ್ರಿಂದ ಸೊ ಈ ಥರದ್ದು ಎಲ್ಲರಿಗೂ ಇಷ್ಟ ಆಗುತ್ತೆ. ಹಾಗೆಯೇ ಸೈಜ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ. ಇದು L to XXL free size ಇರುತ್ತೆ. ನೀವು ಎಲ್ಲಿಂದ XXL ಅವರು ಆರಾಮಾಗಿ ಇದನ್ನು ವೇರ್ ಮಾಡ್ಬೋದು. ಸೊ ನೋಡ್ಬೋದು, ಇದು ಬಂದು ಸೆಕೆಂಡ್ ಕಲರ್ ಬಂದು bottle green. So next maroon colour ಅಂದರೆ ರೆಡ್ಡಲ್ಲಿದೆ. ಅಕ್ಕ ಇದೆ ಅಲ್ವಾ ತಗೊಂಡಿರೋದು? ಸೊ ಮೆರೂನ್ ಕಲರಲ್ಲಿ ಇದೆ, ನೋಡ್ಬೋದು. ಸೊ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ನಮ್ಮ ಲಾಸ್ಟ್ ಶಾಪಲ್ಲಿ ಬಂದಾಗ ರೆಡ್ ತುಂಬ ಚೆನ್ನಾಗಿ ಹೋಯ್ತು. ಸೊ ಇದೆ ಸೇಮೇ ಇರುತ್ತೆ ಎಲ್ಲ, ಬಟ್ ಕಲರ್ 4 ಕಲರಲ್ಲಿ ನಿಮಗೆ ಸಿಗುತ್ತೆ. ಸೊ ನೋಡ್ಬೋದು, ಫ್ಲೇರ್ ತುಂಬ ಇದೆ. L to XXL ಆರಾಮಾಗಿ ವೇರ್ ಮಾಡ್ಬೋದು. ಸೊ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಈವನ್ ಇದು ನೀವು 3XL ವರೆಗೂ ವೇರ್ ಮಾಡ್ಬೋದು. ಸೊ ಲಾಸ್ಟ್ ಕಲರ್ ಬಂದು ಪರ್ಪಲ್ ಕಲರಲ್ಲಿದೆ.
ಸೊ ನೋಡಿ, ಈ ಥರ ಬರುತ್ತೆ. ಸೊ ಲಾಸ್ಟ್ ಫೋರ್ತ್ ಕಲರ್ ಇದು, ಪರ್ಪಲ್ ಕಲರಲ್ಲಿ. ಸೊ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿರುವಂಥ ಕಲರ್ಸು, ಹಾಗೆ ಫ್ಲೇರ್ ಇರೋಂಥದ್ದು. ಸೊ ನೀವು ಇದನ್ನು ಜಸ್ಟ್ ಹಿಂಗೆ ವೇರ್ ಮಾಡಿ ಕೆಳಗಡೆ ಒಂದು ಶೂ ಹಾಕ್ಕೊಂಡ್ರೆ ತುಂಬ ಕಂಫರ್ಟಬಲ್ ಆಗಿ ಚೆನ್ನಾಗಿ ಕಾಣುತ್ತೆ. ಹಾಗೇನೆ ವೆಸ್ಟರ್ನ್ ವೇರ್ಗೆ ಸೂಟಬಲ್ ಅಂತ ಅನಿಸುತ್ತೆ. ಸೊ ಬಟರ್ಫ್ಲೈ ಸ್ಲೀವ್ಸ್ ನಾನು ಬ್ಲ್ಯಾಕ್ ಕಲರ್ ವೇರ್ ಮಾಡಿದಾಗ ತುಂಬ ಜನ ಕೇಳಿ ಆರ್ಡರ್ ಪ್ಲೇಸ್ ಮಾಡಿದ್ರಿ. ಸೊ ಅದಕ್ಕಾಗಿ ನಾವು ಸ್ಟಾಕ್ಸ್ನ ತರಿಸಿದ್ದೀವಿ. ಸೊ ಯಾರಿಗೆಲ್ಲ ಬೇಕು ಅವರು ಬೇಗ ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಯಾವ್ದು ಬೇಕು ಕಲರ್ನ ಬುಕ್ ಮಾಡ್ಕೋಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ thanks for watching. ನಮಸ್ಕಾರ.